ಶ್ರೀ ಗುರುಚಂದ್ರಶೇಖರ ಸಂಸ್ಥಾನ ಮಠ ಹಿರೇಮಠ ತದ್ದೇವಾಡಿಯಲ್ಲಿ ನಡೆಯುವ ಗುರುಪೂರ್ಣಿಮೆ ನಿಮಿತ್ತ ಪ್ರತಿ ವರ್ಷ ಐದು ಗ್ರಾಮಗಳಿಂದ ಜ್ಯೋತಿ ತಂದು ಪ್ರಾರಂಭೋತ್ಸವ ಮಾಡುತ್ತಾ ಬಂದಿದ್ದು, ಈ ವರ್ಷ ಬಳ್ಳೊಳ್ಳಿ ಗ್ರಾಮದ ಗ್ರಾಮ ದೇವರು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಜ್ಯೋತಿಗೆ ಶ್ರೀ ರೇಣುಕ ದೇವರು ಮಹಾಸ್ವಾಮಿಗಳ ಮತ್ತು ಮಾಜಿ ಸಚಿವರು ಅಪ್ಪಸಾಹೇಬ ಪಟ್ಟಣಶೆಟ್ಟಿ ಇವರ ಸಹಯೋಗದಲ್ಲಿ ಚಾಲನೆ ನೀಡಲಾಯಿತು. ತದ್ದೇವಾಡಿ ವೇದ ಮೂರ್ತಿ ಮಹಾಂತೇಶ್ ಹಿರೇಮಠ್ ಇವರು ಮಾತನಾಡಿ, ಮಠದಲ್ಲಿ ಜೂನ್ ಇಪ್ಪತ್ತಾರು ರಿಂದ ಜುಲೈ ಹತ್ತರವರೆಗೆ ಪುರಾಣ ಪ್ರವಚನ, ಕೃಷಿ ಚಿಂತನ, ವೀರ ಯೋಧರಿಗೆ ಸನ್ಮಾನ ಸಮಾರಂಭ, ರಕ್ತದಾನ ಶಿಬಿರ, ಅಕಾಡೆಮಿ ವತಿಯಿಂದ ಜಾನಪದ ವೈಭವ ಸಮ್ಮೇಳನ, ಕಲಾ ಸಮ್ಮೇಳನ, ನೂರಾರು ಕಲಾವಿದರಿಗೆ ಪ್ರೋತ್ಸಾಹ, ಸನ್ಮಾನ, ಪ್ರಶಸ್ತಿ ಪ್ರಮಾಣ ಪತ್ರಿಕೆ ವಿತರಣೆ, ಸುಪ್ರಸಿದ್ಧ ಡೊಳ್ಳಿನ ಪದಗಳು, ನಾಟಕ, ಜಾನಪದ ತಂಡಗಳಿಯಾದ ಕಲಾ ಪ್ರದರ್ಶನ ಮುಂತಾದ ಕಾರ್ಯಕ್ರಮ ಹಮ್ಮಿಕೊಳ್ಳಗುವುದು ಎಂದು ತಿಳಿಸಿದರು.
ಅನ್ನದಾನಿ ಭವಳ ಮಲ್ಲ, ಚಿನ್ನದ ಗುಡಿ ಚನ್ನ ಮಲ್ಲ. ಅನ್ನದಾನಿ ಭವಳ ಮಲ್ಲ, ಚಿನ್ನದ ಗುಡಿ ಚನ್ನ ಮಲ್ಲ. ನೆನೆದರೆ ಪದವಿ ಕಾಣೋ ಜನಮಲ್ಲ. ಕದಲಿ ಆಗನ ಒಡಿಯಗ ನೆನೆದರೆ ಪದವಿ ಕಾಣೋ ಜನಮಲ್ಲ. ಕದಲಿ ಆಗನ ಒಡಿಯಗ ನೆನೆದರೆ ಪದವಿ ಕಾಣೋ ಜನಮಲ್ಲ. ನೋಡಿ ಬಂದೇವಮ್ಮ, ನೋಡಿ ಬಂದೇವಮ್ಮ.
ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಇದ್ದಾರೆ. ಅದು ಯಾರ್ಯಾರ ಏನೇನು ಕೆಲಸ ಅದ ತಾವೆಲ್ಲ ಅವರಿಂದ ತೆಗೆದುಕೊಂಡು ನಿಮ್ಮ ಪಾದಯಾತ್ರೆ ಸುಸೂತ್ರವಾಗಿ ಪ್ರಾರಂಭಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಕೊಡ್ರಿ ಹೋರಿ ಒಬ್ರು ಆರತಿ ಬೆಳಗ್ರಿ. ಹಾ.
ಹರಹರಿ ಬಂದ ಶ್ರೀಪಾದ ಮಹಾತ್ಮ ಮಲ್ಲಯ್ಯ, ಅಡಿಗೆ ಶ್ರೀಪಾದ ಮಹಾತ್ಮ ಮಲ್ಲಯ್ಯ, ಬಂಗಾರ ಗುರುಗಳು ಶ್ರೀಪಾದ ಮಹಾತ್ಮ ಮಲ್ಲಯ್ಯ, ಅತ್ತಿ ಕಟ್ಟಿ ಶ್ರೀಪಾದ ಮಹಾತ್ಮ ಮಲ್ಲಯ್ಯ, ಕಟ್ಟ ಬೈ ಮಾಡುವಂತ ಗೌರಂತ ಶ್ರೀಪಾದ ಮಹಾತ್ಮ ಮಲ್ಲಯ್ಯ. ಜಯ ಜಯ ನಮ ಪಾರ್ವತಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಜಯ ನಮ ಪಾರ್ವತೇಶ್ವರ.
ಮಾಜಿ ಸಚಿವರಂತ ಅಪ್ಪಸ ಪಟ್ಟಣಶೆಟ್ಟಿ ಅವರು ಸನ್ಮಾನಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಶಂಭೋ ಪ್ರಣಮಾಮಿ ಪರಂ ಶುಭಂ. ಸದಾ ಸ್ಮರಣೀಯರಾಗಿರ್ತಕ್ಕಂಥ ಗುರುದೇವರನ್ನ ಮನದಲ್ಲಿ ನೆನೆದು ಗ್ರಾಮದ ಆರಾಧ್ಯ ದೇವರಾದ ನಾವು ಹೋಗ್ತಾ ಇದ್ದೀವಿ. ನಿನ್ನೆ ದಿನ ನಮ್ಮೂರಿಂದ ಸುಮಾರು ಎಂಬತ್ತು ತೊಂಬತ್ತು ಜನ ಬಂದಿರುವಾಗ ನಾವು ಹೇಳುದು ಅರವತ್ತ ಮಂದಿ ಆಗ್ತಾವ ಅಂತ ಹೇಳಿದ್ವಿ. ಆದ್ರೆ ಎಂಬತ್ತೊಂಬತ್ತು ಮಂದಿ ಆದ್ರೂ ಕೂಡ ಏನೋ ಒಂದು ನೂರು ಜನ ಅಡಿಗೆ ಉಳಿದಿತ್ತು. ಯಾಕಂತ ಕೇಳಿದ್ರೆ ನಮಗನಸ್ತು ಏನು ಅಂತ ಕೇಳಿದ್ರೆ ನಾವು ಮಾಡಿದಕ್ಕಿಂತಲೂ ಹೆಚ್ಚಿಗೆ ಮಾಡಿ ನಮ್ಮನ್ನ ಬಹಳ ಸಂತೃಪ್ತಿಗೊಳಿಸಿದಾರ. ಆ ಕಾರಣಕ್ಕಾಗಿ ಬೆಳ್ಳುಳ್ಳಿ ಮಾ ಜನತೆಗೆ ನಮ್ಮೂರಿನ ಎಲ್ಲ ಸಭ್ಯರು ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ವಿನಂತಿಯನ್ನು.
ಇದ್ದೇನೆ. ಈ ಗ್ರಾಮದವರಾಗಿರುವಂತಹ ವೇದಮೂರ್ತಿ ನಮ್ಮ ಸ್ವಾಮಿಗಳವರು, ಬಟ್ಟೆ ಅಂಗಡಿ ಸ್ವಾಮೀಜಿಗಳು, ಹಾಗೇನೆ ನಮ್ಮ ಸಿದ್ದಯ್ಯ ಸ್ವಾಮಿಗಳವರು ಅವರ ಮನೆಗೆ ಗುರುಗಳನ್ನ ಕರೆದುಕೊಂಡು ಹೋಗಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದೀಗ ತಾನೇ ಆ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಇದೇ ಗ್ರಾಮದವರಾಗಿರುವಂತಹ ಮಾನ್ಯ ಶ್ರೀ ಅಪ್ಪಣ್ಣ ಪಟ್ಟಣಶೆಟ್ಟಿ ಅವರು ಹೇಳಿದ್ರು, ಬಹುಶಃ ಇಲ್ಲಿ ಜ್ಯೋತಿ ತೆಗೆದುಕೊಂಡು ಹೋಗ್ತಾ ಇರುವಾಗ ಬಹಳ ಖುಷಿ ಅನಿಸ್ತು ಅಂತ ಹೇಳಿದ್ರು. ಆದ್ರೆ ನಾವು ಯಾವಾಗ ಪರಮ ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಗುರುಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಯಾವಾಗ ಗುರು ಪೂರ್ಣಿಮೆ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಇಪ್ಪತ್ನಾಲ್ಕು ದೇವಸ್ಥಾನಗಳಿಂದ ನಾವು ಜ್ಯೋತಿಯನ್ನು ತೆಗೆದುಕೊಂಡು ತದ್ದೇವಾಡಿಗೆ ಬಂದಿರುವಂತಹ ನಿದರ್ಶನ ಈ ಭಾಗದೊಳಗೆ ಎಲ್ಲಾದ್ರೂ ಇದ್ರೆ ಅದು ತದ್ದೇವಾಡಿ ಗ್ರಾಮ ಅನ್ನೋದನ್ನ ಬಹಳ ಅಭಿಮಾನದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಗುರು ಪೂರ್ಣಿಮೆ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗೋದು. ಗ್ರಾಮದೊಳಗಿರುವಂತಹ ಅನೇಕ ಯುವಕರು ಒಂದೇ ಉಡುಪಿನೊಳಗ ಭಕ್ತಿಯ ಭಜನೆಯನ್ನು ಮಾಡಿಕೊಂಡು ಹೋಗ್ತಾ ಇರುವಾಗ ಊರೊಳಗೊಂದು ಭಕ್ತಿ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಬದುಕನ್ನ ಬದಲಾವಣೆ ಮಾಡಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮೆಲ್ಲರ ಬದುಕಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದೆ. ಇವತ್ತಿನ ದಿವಸ ಇವತ್ತಿನಿಂದ ಪ್ರಾರಂಭವಾಗ್ತಾ ಇರುವಂತಹ ಸಿದ್ಧಾರೂಢರ ಪುರಾಣ ಅದು ಬರುವ ಹುಣ್ಣಿಮೆಯವರೆಗೆ ಹದಿನೈದು ದಿನಗಳವರೆಗೆ ಜರುಗುತ್ತಾ ಇದೆ. ಮೂರನೇ ತಾರೀಕಿನಿಂದ ಮೂರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೆ ಹಲವಾರು ಕಾರ್ಯಕ್ರಮವನ್ನ ಶ್ರೀಮಠ ಹಮ್ಮಿಕೊಳ್ತಾ ಇದೆ. ಅಲ್ಲಿ ಮೂರನೇ ತಾರೀಕಿನ ದಿವಸ ಆ ಸ್ವಾಮಿಗಳ ಮಕ್ಕಳಿಗೆ ಅಯ್ಯಾಚಾರ ಹಾಗೂ ಭಕ್ತರಿಗೆ ಲಿಂಗ ದೀಕ್ಷೆಯನ್ನು ಕರುಣಿಸುವ ಕಾರ್ಯ ಜರುಗುತ್ತಾ ಇದ್ರೆ, ಸಾಯಂಕಾಲ ಏಳು ಗಂಟೆಗೆ ಶಾಸ್ತ್ರ ಪಂಡಿತರಿಂದ ಒಂದು ಜ್ಞಾನ ಸಭೆ ಜರುಗುತ್ತಾ ಇದೆ. ನಾಲ್ಕನೇ ತಾರೀಕಿಗೆ ಕೃಷಿ ಚಿಂತನಗೋಷ್ಠಿ ಜರುಗುತ್ತಾ ಇದೆ. ಬಹುಶಃ ನಾಲ್ಕನೇ ತಾರೀಕಿನ ದಿವಸ ಈ ಜಿಲ್ಲೆ.